ॐ नमो वेङ्कटेशाय।
ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. ಎಲ್ಲರೂ ಹೆಂಗಿದ್ದೀರಿ? ಇವತ್ತು ನಾನು ನಿಮಗೊಂದು ಡಿವೈನ್ ಇನ್ಫಾರ್ಮೇಷನ್ ತಿಳಿಸೋಣ ಅಂತ ಮಾಡೀನಿ. ಅದು ಏನಂತಂದ್ರೆ, ತಿರುಪತಿ ದೇವಸ್ಥಾನದೊಳಗೆ ನಾವು ಸುಪ್ರಭಾತಂ ಸೇವಾನ ಯಾವ ಥರ ಬುಕ್ ಮಾಡ್ಕೊಂಡು ಹೋಗಬೇಕು, ಯಾವತ್ತು ಮಾಡಿದ್ರೆ ನಮ್ಗೆ ಯಾವಾಗ ಬುಕ್ ಸಿಗ್ತದ ಅಂತಂದು, ದರ್ಶನ ಸಿಗ್ತದ ಅಂತ ನೋಡೋಣ ಬನ್ನಿರಿ. ಫಸ್ಟ್ ನಾವು ಇಲ್ಲಿ ಕ್ರೋಮ್ನ ಓಪನ್ ಮಾಡಿ, ಕ್ರೋಮಲ್ಲಿ ಗೂಗಲ್ನ ನಾವು ಓಪನ್ ಮಾಡಬೇಕು. ಗೂಗಲ್ ಓಪನ್ ಮಾಡಿ ಅಲ್ಲಿ ತಿರುಪತಿ ದೇವಸ್ಥಾನ ಅಂತಂದು ಬರ್ತದೆ. ಆಮೇಲೆ ತಿರುಪತಿ ದೇವಸ್ಥಾನಂ, ಆಮೇಲೆ ಅಫಿಷಿಯಲ್ ಬುಕ್ಕಿಂಗ್ ಅಂತ ಒಂದು ವೆಬ್ಸೈಟ್ ಸಿಗ್ತದೆ. ಅಲ್ಲಿಗೆ ಹೋಗಿ ನಾವು ಎಲೆಕ್ಟ್ರಾನಿಕ್ ಡಿಪ್ನ ನಾವು ಸೆಲೆಕ್ಟ್ ಮಾಡಬೇಕು. ಅಲ್ಲಿ ನಮ್ಗೆ ಲಾಗಿನ್ ಕೇಳ್ತದೆ. ಲಾಗಿನ್ ಒಳಗೆ ನಾವು ನಮ್ಮ ಫೋನ್ ನಂಬರ್ನ ನಾವು ರಿಜಿಸ್ಟರ್ ಮಾಡಬೇಕು. ಮಾಡಿದ ತಕ್ಷಣ ಅಲ್ಲಿ ಗೆಟ್ ಒ ಟಿ ಪಿ ಅಂತ ಬರ್ತದೆ. ಗೆಟ್ ಒ ಟಿ ಪಿ ಅಂತ ಬಂದ ತಕ್ಷಣ ನಾವು ಅದು ಪ್ರೆಸ್ ಮಾಡಿದ್ರೆ ನಮ್ಮ ಮೊಬೈಲಿಗೆ ಅದು ಬಂದಿರ್ತದೆ. ಅದನ್ನು ನಾವು ಇಲ್ಲಿ ಇದನ್ನು ಮಾಡಿಬಿಡ್ಬೇಕು, ರಿಜಿಸ್ಟರ್ ಮಾಡಬೇಕು ಒ ಟಿ ಪಿನ. ಒ ಟಿ ಪಿ ರಿಜಿಸ್ಟರ್ ಮಾಡಿದ ತಕ್ಷಣ ಅಲ್ಲಿ ಲಾಗಿನ್ ಅಂತ ಬಂದುಬಿಡ್ತದೆ. ಲಾಗಿನ್ ಅಂದ ತಕ್ಷಣ ಇಲ್ಲಿ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಪ್ರೊಸೆಸ್ ಅಂತ ಬರ್ತದೆ. ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಪ್ರೊಸೆಸ್ ಒಳಗೆ ಎಲ್ಲ ಓದ್ಕೊಂಡು I have read ಅಂತಂದು ಅಲ್ಲಿ ಒಂದು ಕ್ಲಿಕ್ ಮಾಡಿಬಿಡ್ಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಮ್ಗೆ ಅಲ್ಲೊಂದು ಜನರಲ್ ಡೀಟೇಲ್ಸ್ ಅಂತ ಬರ್ತದೆ. ಅಲ್ಲಿ email account, email address, country, state, ಆಮೇಲೆ ಯಾವ ಊರು, ಆಮೇಲೆ ಪಿನ್ ಕೋಡ್ ಬರ್ತದೆ. ಪಿನ್ ಕೋಡ್ ನಾವು ರಿಜಿಸ್ಟರ್ ಮಾಡಬೇಕು. ಅದಾದಮೇಲೆ ಪಿಲಿಗ್ರಿಮ್ ಡೀಟೇಲ್ಸ್ ಅಂತ ಬರ್ತದೆ. ಅಲ್ಲಿ ನಮ್ಮ ಹೆಸರು, ಆಮೇಲೆ ನಾವು ಎಷ್ಟು ಜನ ಹೋಗ್ಲಿಕತ್ತೀವಿ, ಒಬ್ಬರು ಇಬ್ಬರು ಅದನ್ನು ಮಾತ್ರ ಅದನ್ನು ಬರೀಬೇಕು. ಇಬ್ಬರಿಗೆ ಮಾತ್ರ ಅವಕಾಶ. ಅದಾದಮೇಲೆ ಏಜ್, ಜೆಂಡರ್, ಆಮೇಲೆ ಆಧಾರ್ ಕಾರ್ಡ್, ಆಮೇಲೆ ಆಧಾರ್ ಕಾರ್ಡ್ ನಂಬರ್, ಇದನ್ನೆಲ್ಲ ಮಾಡಿಬಿಡ್ಬೇಕು. ಇದೆಲ್ಲ ಮಾಡಿ ನೆಕ್ಸ್ಟ್ ನಾವು ಅದನ್ನು ಕಂಟಿನ್ಯೂ ಅಂತ ಮಾಡಿ ಇದು ಮಾಡಿ ಪ್ರೆಸ್ ಮಾಡಿಬಿಡ್ಬೇಕು. ಕಂಟಿನ್ಯೂ ಮಾಡಿದ ತಕ್ಷಣ ಅಲ್ಲಿ ನಮಗೆ ಸೆಲೆಕ್ಟ್ ಡೇಟ್ ಅಂತ ಸಿಗ್ತದೆ. ಸೆಲೆಕ್ಟ್ ಸೇವಾ ಆ್ಯಂಡ್ ಡೇಟ್ ಅಂತ ಸಿಗ್ತದೆ. ನಮಗಿಲ್ಲಿ ನಾಲ್ಕು ಸೇವಾ ನಮ್ಗೆ ಲಭ್ಯ ಸಿಗ್ತದೆ. ಇದ್ರೊಳಗೆ ಸುಪ್ರಭಾತಂ ಸೇವಾನು ಒಂದು. ಅದನ್ನು ಮಾಡಿ ನಾವು ಇಲ್ಲಿ ಇದು ಕ್ಲಿಕ್ ಮಾಡಿದ್ವಿ ಅಂತಂದ್ರೆ ಇಲ್ಲಿ ತೋಮಾಲದೊಳಗೆ ಇಷ್ಟು ಡೇಟ್ ಒಳಗೆ ನಮಗೆ ಸಿಗ್ತದೆ ಅಂತ ಅಲ್ಲಿ ನಮ್ಗೆ ಗ್ರೀನ್ ಸರ್ಕಲ್ ಬಂದುಬಿಡ್ತದೆ. ನಮಗೆಲ್ಲ ಬೇಕಾಗಿತ್ತು ಅಂದ್ರೆ ಆಲ್ ಸೆಲೆಕ್ಟ್ ಮಾಡಿಬಿಡ್ಬೇಕು. ಆಲ್ ಸೆಲೆಕ್ಟ್ ಮಾಡಿದ ತಕ್ಷಣ ನೋಡಿರಿ, ಸುಪ್ರಭಾತಂ ಸೇವಾ ಪ್ರತಿದಿನ ಅದ. ಅದಾದಮೇಲೆ ಅಲ್ಲಿ ಓಕೆ ಅಂತ ಮಾಡಬೇಕು. ಓಕೆ ಅಂತ ಮಾಡಿದ ತಕ್ಷಣ ಮತ್ತು ಇಲ್ಲಿ ಕಂಟಿನ್ಯೂ ಟು ರಿವ್ಯೂ ಅಂತಂದು ಬರ್ತದೆ. ಅದನ್ನು ನಾವು ಪ್ರೆಸ್ ಮಾಡ್ಬೇಕು. ಒಂದು ಸರ್ತಿ ನೋಡ್ಕೊಂಬಿಡ್ಬೇಕು, ಎಲ್ಲನೂ ಸೆಲೆಕ್ಟ್ ಆಗ್ಯದ ಇಲ್ಲ ಅಂತ ನೋಡ್ಕೊಂಬಿಡ್ಬೇಕು. ನೋಡ್ರಿ, ಇವೆಲ್ಲ ಸೆಲೆಕ್ಟ್ ಆಗ್ಯದ. ನಾವು ಮಾರ್ಚ್ ಒಳಗೆ ನಮ್ಗೆ ಇವಾಗ ಸೇವಾ ಸಿಗ್ತದೆ. ನಾವು ಡಿಸೆಂಬರ್ ಒಳಗೆ ಮಾಡಿದ್ರೆ ಮಾರ್ಚ್ ಒಳಗೆ ಸಿಗ್ತದೆ ನಮಗೆ. ಅದು ಸೇವಾ ಹೆಂಗಂತಂದ್ರೆ ನಮ್ಗೆ ಮರುದಿನನೇ ನಮಗೆ ರಿಸಲ್ಟ್ ಇರ್ತದೆ. ಒಂದು ವೇಳೆ ನಮಗೆ ರಿಸಲ್ಟ್ ಇತ್ತು ಅಂತಂದ್ರೆ, ನಮ್ಗೆ ಸೆಲೆಕ್ಟ್ ಆಗಿದ್ವಿ ಅಂದ್ರೆ ಇದು ಬರ್ತದೆ. ನೋಡಿರಿ, ಇದು ಇದೆಲ್ಲ ಆದಮೇಲೆ ರಿಜಿಸ್ಟ್ರೇಷನ್ ಸಕ್ಸಸ್ ಅಂತಂದು ಬಂದುಬಿಡ್ತದೆ. ಇದನ್ನು ನಾವು ಓಕೆ ಅಂತ ಮಾಡಿಬಿಡ್ಬೇಕು.
ಓಕೆ ಅಂತ ಮಾಡಿದ ತಕ್ಷಣ ನಮಗಿಲ್ಲೇ ಒಂದು ಇದು ಬರ್ತದೆ, ಒಂದು ಚಾರ್ಟ್ ಬರ್ತದೆ. ಇಪ್ಪತ್ತನೇ ತಾರೀಕು ಡಿಸೆಂಬರ್ ನಾವು ಮಾಡೀವಿ. ಇವಾಗ ಮಾಡಿದ್ರೆ ನಮಗೆ ಮಾರ್ಚ್ ಒಳಗೆ ಸೇವಾ ಲಭ್ಯ ಸಿಗ್ತದೆ ನಮಗೆ. ಅಂದ್ರೆ ನಾವು ದರ್ಶನಕ್ಕೆ ಹೋಗ್ಬೋದು. ಅವ ಅವಾಗ ಏನಾಗ್ತದೆ, ನಮಗೆ ಮಾರನೇ ದಿನನೇ ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ಒಳಗೆ ನಮಗೆ ಒಂದು ಮೆಸೇಜ್ ಬಂದುಬಿಡ್ತದೆ. ಆ ಮೆಸೇಜ್ ಒಳಗೆ ನಾವು ಸೆಲೆಕ್ಟ್ ಆಗಿದ್ವಿ ಅಂದ್ರೆ ಮೆಸೇಜ್ ಬರ್ತದೆ, ಸೆಲೆಕ್ಟ್ ಆಗಿಲ್ಲ ಅಂತಂದ್ರೆ ಮೆಸೇಜ್ ಬರೋಂಗಿಲ್ಲ. ಅದಾದಮೇಲೆ ನೀವು ಯಾವಾಗ ಬುಕ್ ಮಾಡಬೇಕು ಅಂತ ನಮ್ಗೆ ಒಂದಿಷ್ಟು ಟೈಮ್ ಕೊಟ್ಟಿರ್ತಾರೆ. ನಾವು ಅಷ್ಟು ಟೈಮ್ನೊಳಗೆ ನಾವು ಅದನ್ನೆಲ್ಲ ಅವ್ರು ಏನೇನು ಕೇಳಿರ್ತಾರೆ ಅದನ್ನೆಲ್ಲ ನಾವು ಅವ್ರಿಗೆ ಡೀಟೇಲ್ಸ್ನ ಕೊಟ್ಬಿಡ್ಬೇಕು. ಅಲ್ಲಿಗೆ ಹೋಗಬೇಕಾದ್ರೆ ಮಾತ್ರ ಆಧಾರ್ ಕಾರ್ಡ್ ತೊಗೊಂಡು ಹೋಗೋದು ಕಂಪಲ್ಸರಿ, ಮರಿಬೇಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. Thank you.